ಗನ್ ಹಿಡಿದು ಜ್ಯುವೆಲರಿ ಶಾಪ್ಗೆ ರಾಬರ್ಸ್ ಎಂಟ್ರಿ ಕೊಟ್ಟಂತಹ ಒಂದು ಘಟನೆ ನಡೆದಿದೆ. ಈ ಸಂದರ್ಭದಲ್ಲಿ ಕೈಗೆ ಸಿಕ್ಕ ಚಿನ್ನಾಭರಣವನ್ನ ದೋಚಿದ್ದಾರೆ ಕಳ್ಳರು. ಗನ್ ಹಿಡಿದು ಜ್ಯುವೆಲರಿ ಶಾಪ್ಗೆ ಕಳ್ಳರು ಎಂಟ್ರಿ ಕೊಡ್ತಾರೆ. ಜೊತೆಗೆ ಕೈಗೆ ಸಿಕ್ಕಂತಹ ಚಿನ್ನಾಭರಣವನ್ನ ದೋಚಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಮಾಗಡಿ ರಸ್ತೆಯ ಮಾಚೋಹಳ್ಳಿ ಗೇಟ್ ಬಳಿ ನಡೆದಂತಹ ಘಟನೆ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಶಾಪ್ ಕ್ಲೋಸ್ ಮಾಡುವಂತಹ ಟೈಮ್ ಅದು. ಆ ಟೈಮ್ಗೆನೆ ಹಂತಕರು, ಈ ಖದೀಮರು ಎಂಟ್ರಿ ಕೊಡ್ತಾರೆ. ಭೈರವೇಶ್ವರ ಕಾಂಪ್ಲೆಕ್ಸ್ ನಲ್ಲಿರುವಂತಹ ರಾಮ್ ಜ್ಯುವೆಲರ್ಸ್ ಕೈನಲ್ಲಿ ಗನ್ ಹಿಡಿದಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರು ಮುಸುಕುಧಾರಿಗಳಿವರು. ಕೈಯಲ್ಲಿ ಗನ್ ಹಿಡಿದು ತಮ್ಮ ಮುಖವನ್ನ ಮರೆಮಾಚಿ ಅಂಗಡಿಯ ಒಳಗೆ ಎಂಟ್ರಿ ಕೊಡ್ತಾರೆ. ಅಂಗಡಿಯಲ್ಲಿದ್ದಂತಹ ಚಿನ್ನವನ್ನ ದೋಚಿ ಕಳ್ಳರು ಪರಾರಿ ಆಗ್ತಾರೆ. ಅಂಗಡಿಯ ಒಳಗಡೆ ಇದ್ದಂತಹ ವ್ಯಕ್ತಿ ಭಯಗೊಳ್ತಾನೆ. ಏನಾಗ್ತಾ ಇದೆ ಅನ್ನೋದು ಒಂದು ಕ್ಷಣ ಆತನಿಗೆ ಏನೂ ಗೊತ್ತೇ ಆಗೋದಿಲ್ಲ. ಅಷ್ಟರ ಒಳಗಾಗಿ ಖದೀಮರು ತಮ್ಮ ಕೈ ಚಳಕವನ್ನ ತೋರಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಕನಯ್ಯಲಾಲ್ ಸಿಬ್ಬಂದಿ ತಳ್ಳಿ ಖದೀಮರು ಎಸ್ಕೇಪ್ ಆದಂತಹ ಸಂದರ್ಭದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಸಿಸಿಟಿವಿಯಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ. ಮಾಗಡಿ ರಸ್ತೆಯ ಮಾಚೋಹಳ್ಳಿ ಗೇಟ್ ಬಳಿ ಇರುವಂತಹ ರಾಮ್ ಜ್ಯುವೆಲರ್ಸ್, ಭೈರವೇಶ್ವರ ಕಾಂಪ್ಲೆಕ್ಸ್ನಲ್ಲಿ ಈ ರಾಮ್ ಜ್ಯುವೆಲರ್ಸ್ ಶಾಪ್ ಇದೆ. ಇನ್ನೇನ್ ಅಂಗಡಿ ಬಂದ್ ಮಾಡಬೇಕು, ಆ ಟೈಮ್ಗೆನೆ ಎಂಟ್ರಿ ಕೊಡ್ತಾರೆ ಈ ಖದೀಮರು. ತಮ್ಮ ಮುಖವನ್ನ ಕಂಪ್ಲೀಟ್ ಆಗಿ ಮುಚ್ಕೊಂಡು ಕಪ್ಪು ಬಟ್ಟೆಯನ್ನ ಧರಿಸಿ ಕೈಯಲ್ಲಿ ಗನ್ ಹಿಡಿದು ಅಂಗಡಿಯ ಒಳಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಅಂಗಡಿಯ ಒಳಗಡೆ ಏನೆಲ್ಲ ಸಿಗುತ್ತೋ ಚಿನ್ನಾಭರಣಗಳು ಅದೆಲ್ಲವನ್ನ ದೋಚಿ ಕ್ಷಣ ಮಾತ್ರದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಸಿಬ್ಬಂದಿ ಭಯಗೊಳ್ತಾನೆ, ಏನಾಗ್ತಾ ಇದೆ ಅನ್ನೋದು ಆತನಿಗೆ ಗೊತ್ತಾಗಲ್ಲ, ಯಾರಿವ್ರು ಅನ್ನೋದು ಕೂಡ ಅಂದಾಜಿಗೆ ಬರಲ್ಲ. ಅಷ್ಟರೊಳಗೆ ಈ ಖದೀಮರು ತಮ್ಮ ಕೆಲಸವನ್ನ ಮುಗಿಸಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಅಂಗಡಿ ಮಾಲೀಕ ಕೂಡ ಅಲ್ಲೇ ಇರ್ತಾನೆ, ಕನಯ್ಯಾಲ. ಏನೂ ಮಾಡೋದಕ್ಕಾಗದೇ ಇರುವಂತಹ ಸಿಚುವೇಶನ್ ಅದು. ನಾಲ್ಕೈದು ಜನ ಅಟ್ ಅ ಟೈಮ್ ಅಂಗಡಿಯ ಒಳಗೆ ನುಗ್ತಾರೆ, ಕೈಯಲ್ಲಿ ಗನ್ ಬೇರೆ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಏನ್ ಮಾಡೋದಕ್ಕೆ ಸಾಧ್ಯ? ಪಕ್ಕಾ ಪ್ಲಾನ್ ಮಾಡಿಕೊಂಡು ಈ ಕೃತ್ಯವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಅಂಗಡಿಗೆ ಎಂಟ್ರಿ ಕೊಟ್ಟಂತಹ ಸಂದರ್ಭದ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಎಂಟ್ರಿ ಆಗ್ತಾ ಇದ್ದ ಹಾಗೆ ಕೈಯಲ್ಲಿ ಗನ್ ಇರುತ್ತೆ, ಸಿಬ್ಬಂದಿಗೆ ಗನ್ ತೋರಿಸ್ತಾರೆ. ಅಂಗಡಿಯ ಒಳಗೇನೆಲ್ಲ ಸಿಗುತ್ತೋ ಅದೆಲ್ಲವನ್ನ ಚೀಲದಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗ್ತಾರೆ. ಚಿನ್ನ ದೋಚಿ ಕಳ್ಳರು ಪರಾರಿ ಆಗ್ತಾ ಇರುವ ದೃಶ್ಯ. ಮೂರು ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಎಂಟ್ರಿ, ಅಂಗಡಿ ಒಳಗೆ ಚಿನ್ನ ಕಳ್ಳತನ ಮಾಡೋದು, ಅದಾದ ನಂತರ ಕೆಲಸ ಮುಗಿಸಿ ಅಲ್ಲಿಂದ ಪರಾರಿಯಾಗೋದು. ಮಾಗಡಿ ರಸ್ತೆಯ ಮಾಚೋಹಳ್ಳಿ ಗೇಟ್ ಬಳಿ ಇರುವಂತಹ ಕಾಂಪ್ಲೆಕ್ಸ್, ಬಸವೇಶ್ವರ ಕಾಂಪ್ಲೆಕ್ಸ್, ಅಲ್ಲಿ ರಾಮ್ ಜ್ಯುವೆಲರ್ಸ್ ಅನ್ನುವಂತಹ ಅಂಗಡಿ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಯಾವಾಗಾದಂತಹ ಕಳ್ಳತನ ಇದು? ಯಾರು ಇವರು? ಇವ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಸಿಗ್ತಾ ಇದೆಯಾ? ಅಂಗಡಿ ಮಾಲೀಕ ಈಗ ಏನ್ ಹೇಳ್ತಿದ್ದಾರೆ?
ಖಂಡಿತ ವೀಣಾ, ಬೆಂಗಳೂರಿನ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಮಾಗಡಿ ರೋಡ್ ರಸ್ತೆಯಲ್ಲಿ ಘಟನೆ ನಡೆದಿರ್ತಕ್ಕಂಥದ್ದು. ಮಾಚೋಹಳ್ಳಿ ಗೇಟ್ ಏನಿದೆ ಅಲ್ಲಿ ರಾಮ್ ಜ್ಯುವೆಲರ್ಸ್ ಅಂತ ಕನಯ್ಯಲಾಲ್ ಅಂತ ಇದರ ಮಾಲೀಕ. ನಿನ್ನೆ ರಾತ್ರಿ ನಡೆದಿರ್ತಕ್ಕಂಥ ಘಟನೆ ಇದು. ನಿನ್ನೆ ರಾತ್ರಿ 8:55ರಿಂದ 8:57 ಎರಡೇ ನಿಮಿಷದಲ್ಲಿ ಆರೋಪಿಗಳು ಬಂದು ಗನ್ನನ್ನು ತೋರಿಸಿ ಬೆದರಿಸಿ 185 ಗ್ರಾಂ ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿದ್ದಾರೆ. ನಾವೀಗ ಅದೇ ಸ್ಥಳದಲ್ಲಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಈ ಏನು ಜ್ಯುವೆಲರ್ಸ್ ಏನಿದೆ ರಾಮ್ ಜ್ಯುವೆಲರ್ಸ್ ಅಂತ ಹೇಳಿ, ಇದು ಮಾಚೋಹಳ್ಳಿ ಗೇಟ್ ಬಳಿ ಇರ್ತಕ್ಕಂಥ ಕಾಂಪ್ಲೆಕ್ಸ್ ಒಂದರಲ್ಲಿ ಇರ್ತಕ್ಕಂಥ ರಾಮ್ ಜ್ಯುವೆಲರ್ಸು. ಇದೇ ಶಾಪ್ನಲ್ಲಿ ರಾತ್ರಿ ರಾಬ್ರಿ ಆಗಿರ್ತಕ್ಕಂಥದ್ದು. 8:55ರಿಂದ 8:57 ಸುಮಾರಿಗೆ ಮುಸುಕುದಾರಿಗಳಾಗಿರ್ತಕ್ಕಂಥ ಮಂಕಿ ಕ್ಯಾಪು ಮತ್ತು ಕ್ಯಾಪನ್ನು ಧರಿಸಿ ಗನ್ನನ್ನು ಹಿಡಿದಂತಹ ಆಗಂತಕರೇನಿದ್ದಾರೆ, ಮೂರು ಜನ ಬರ್ತಾರೆ, ಏಕಾಏಕಿ ಅಂಗಡಿ ಒಳಗೆ ನುಗ್ತಾರೆ. ಆ CCTVಯಲ್ಲೂ ಸಹ ರೆಕಾರ್ಡ್ ಆಗಿರ್ತಕ್ಕಂಥದ್ದು. ಏಕಾಏಕಿ ನುಗ್ಗಿದವರು ಗನ್ನನ್ನು ತೋರಿಸಿ ಬೆದರಿಸ್ತಾರೆ. ಕನಯ್ಯಲಾಲ್ ಮತ್ತು ಸಿಬ್ಬಂದಿಗೆ ಗನ್ನ ತೋರಿಸಿ ಬೆದರಿಸಿ ಆ ಏನು ಟ್ರೈನಲ್ಲಿದ್ದಂತಹ 185 ಗ್ರಾಂ ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿರ್ತಕ್ಕಂಥದ್ದು. ಆ CCTVಯಲ್ಲೂ ಸಹ ಕ್ಯಾಪ್ಚರ್ ಆಗಿರ್ತಕ್ಕಂಥದ್ದು. ಏಕಾಏಕಿ ಶಾಪ್ಗೆ ಎಗ್ರಿ ಬರ್ತಾರೆ, ಗನ್ನನ್ನು ತೋರಿಸಿ ಬೆದರಿಸ್ತಾರೆ. ನಂತರ ಆ ಸುಮಾರು ಚಿನ್ನಾಭರಣವನ್ನು ದೋಚಿ ಆರೋಪಿಗಳು ಪರಾರಿಯಾಗಿದ್ದಾರೆ. ಏನು ಕಾರ್ ಏನಿದೆ ಇದೇ ಪ್ಲೇಸ್ನಲ್ಲಿ ನಿಲ್ಲಿಸಿರ್ತಾರೆ. ಈ ಪ್ಲೇಸ್ನಲ್ಲಿ ಕಾರನ್ನು ನಿಲ್ಲಿಸಿ ಏಕಾಏಕಿ ಬಂದವರು ನಂತರ ಒಳಗಡೆ ಹೋಗ್ತಾರೆ. ಒಳಗಡೆ ರಾಮ್ ಜ್ಯುವೆಲರ್ಸ್ ಏನಿದೆ ಒಳಗಡೆ ಹೋದವರು ರಾಬ್ರಿ ಮಾಡಿಕೊಂಡು ಪರಾರಿಯಾಗಿರ್ತಕ್ಕಂಥದ್ದು. ಸದ್ಯ ಏನಿದೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ CCTV ಕೂಡ ವೈರಲ್ ಆಗಿರ್ತಕ್ಕಂಥದ್ದು. ಆ CCTVಯಲ್ಲಿ ಏನು ಗನ್ ತೋರಿಸಿ ಬೆದರಿಸ್ತಕ್ಕಂಥದ್ದು. ಕನಯ್ಯಲಾಲ್ ಮತ್ತು ಸಿಬ್ಬಂದಿ ಪ್ರತಿರೋಧ ಒಡ್ತಾರೆ ಆ ಚಿನ್ನವನ್ನು ಕಿತ್ಕೊಳ್ಳೋದಕ್ಕೆ. ಆದರೂ ಸಹ ಬೆದರಿಸಿ ಅವ್ರ ಮೇಲೆ ಯಾವುದೇ ರೀತಿ ಫೈರ್ ಮಾಡಿಲ್ಲ, ಸ್ವಲ್ಪದ್ರಲ್ಲೇ ಬಚಾವಾಗಿರ್ತಕ್ಕಂಥದ್ದು. ಫೈರ್ ಮಾಡಿದರೆ ಅವರು ಸಾಯೋ ಸ್ಥಿತಿ ಉಂಟಾಗ್ತಾ ಇತ್ತು. ಆದರೆ ಫೈರ್ ಮಾಡಿಲ್ಲ. ಫೈರ್ ಮಾಡ್ದಲೇ ಗನ್ನನ್ನು ತೋರಿಸಿ ಬೆದರಿಸಿ ರಾಬ್ರಿ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು. ಸದ್ಯ ಮಾದನಾಯಕನಹಳ್ಳಿ ಪೊಲೀಸರು ಕೂಡ ರಾತ್ರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮತ್ತೆ ಬೆಂಗಳೂರು ಗ್ರಾಮಾಂತರ SP CK ಬಾಬಾ ಅವರ ನೇತೃತ್ವದಲ್ಲಿ ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು. ಅವರು 2-3 ವಿಶೇಷ ತಂಡಗಳನ್ನು ರಚಿಸಿ ಏನು ಆಗಂತಕರೇನಿದ್ದರು, ಮುಸುಕುದಾರಿಗಳು ಗನ್ ತೆಗೆದುಕೊಂಡು ಬಂದಿದ್ರು ರಾಬರಿ ಮಾಡೋದಕ್ಕೆ, ಅವರನ್ನು ಪತ್ತೆ ಹಚ್ಚೋದಕ್ಕೆ ತಂಡವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲೂ ಸಹ FIR ದಾಖಲಾಗಿದೆ. ಪೊಲೀಸರು ಎಲ್ಲ ಆ್ಯಂಗಲ್ನಲ್ಲೂ ಸಹ CCTVಯನ್ನು ತೆಗೆದುಕೊಂಡು ಮತ್ತೆ ಯಾವ ಕಾರನ್ನು ತೆಗೆದುಕೊಂಡು ಬಂದಿದ್ರು ಅನ್ನೋದ್ರ ಬಗ್ಗೆನೂ ಸಹ, ಎಲ್ಲಿಂದ ಯಾವ ಟೋಲಿಂದ ಕಾರ್ ಪಾಸ್ ಆಗಿದೆ, ಯಾವ ಕಡೆ ಹೋಗಿದ್ದಾರೆ ಅನ್ನೋ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಈಗ ಪೊಲೀಸರು ಆರೋಪಿಗಳ ಬಲೆಗೆ ಬಲೆ ಬೀಸಿರ್ತಕ್ಕಂಥದ್ದು.
Right,
Veena.
yes, thank you Kiran ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.